ನಮಸ್ಕಾರ. ನಮ್ಮ ಇಂದಿನ ವಿಷಯ ಪೆರುವಿನ ಏಲಿಯನ್ ಮಮ್ಮಿಗಳು ಅಸಲಿಯೇ ನಕಲಿಯೇ? ಜೇಮ್ ಮೌಸೆನ್ನು ಮೆಕ್ಸಿಕೋ ದೇಶದ ಒಬ್ಬ ಪತ್ರಿಕಾ ವರದಿಗಾರ, ಹಾಗೆಯೇ ಏಲಿಯನ್ಸ್ ಅಂದರೆ ಅನ್ಯಲೋಕದ ಜೀವಿಗಳ ಹುಡುಕಾಟದಲ್ಲಿ ತೊಡಗಿಕೊಂಡಿರುವ ಅತ್ಯುತ್ಸಾಹಿ. ಈತ ಪತ್ರಿಕಾ ರಂಗದಲ್ಲಿ ಐವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಕೆಲಸ ಮಾಡಿದ್ದಾನೆ. ಎರಡ್ ಸಾವಿರದ ಹದಿನೇಳರಲ್ಲಿ ಈತ ಗಯಾ ಹೆಸರಿನ ಒಂದು ಅಂತರ್ಜಾಲ ತಾಣದಲ್ಲಿ ಒಂದು ವಿಡಿಯೋವನ್ನು ಬಿಡುಗಡೆ ಮಾಡಿ ಅನ್ಯ ಜೀವಿಗಳ ಮಗುವಿನ ಒಂದು ಪಳೆಯುಳಿಕೆ ಸಿಕ್ಕಿದೆ ಅಂತ ಘೋಷಣೆಯನ್ನ ಮಾಡ್ತಾನೆ. ಗಯಾ ಅನ್ನೋದು ನೈಸರ್ಗಿಕ ಅತೀತವಾದ ವಿಷಯಗಳನ್ನ ಕುರಿತಾದ ಹಾಗೇನೆ ಅನ್ಯಲೋಕದ ಜೀವಿಗಳಿಂದ ಅಪಹರಿಸಲ್ಪಟ್ಟ ಘಟನೆಗಳನ್ನ ಒಳಗೊಂಡಿರುವ ವಿಡಿಯೋಗಳನ್ನ ವರ್ಷಕ್ಕೆ ತೊಂಬತ್ತೊಂಬತ್ತು ಡಾಲರ್ ಹಣ ವಸೂಲಿ ಮಾಡಿ ಬಿಡುಗಡೆ ಮಾಡುವ, ಪ್ರಕಟಣೆ ಮಾಡುವ ಒಂದು ಜಾಲ ತಾಣ. ಜೇಮು ಮೌಸೆನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಮೆಕ್ಸಿಕೋದ ಪಾಚಿ ತುಂಬಿದ ಗಣಿಗಳಲ್ಲಿ ಸಿಕ್ಕಿರುವ ಅನ್ಯಲೋಕದ ಜೀವಿಗಳ ದೇಹಗಳಿವು. ಮೆಕ್ಸಿಕೋ ದೇಶದ ಅಟೋನಮಸ್ ನ್ಯಾಷನಲ್ ಯೂನಿವರ್ಸಿಟಿಯ ವಿಜ್ಞಾನಿಗಳು ಈ ದೇಹದ ಅಂದ್ರೆ ಈ ಅನ್ಯಲೋಕದ ಜೀವಿಗಳ ದೇಹದ ಒಳಗಡೆ ತತ್ತಿಗಳನ್ನ ಮೊಟ್ಟೆಗಳು ಕೂಡ ಗುರುತಿಸಿದ್ದಾರೆ ಅಂತ ವರದಿ ಮಾಡ್ತಾರೆ. ಜೇಮ್ ಮೌಸೆನ್ನು ಅನ್ಯಲೋಕದ ಜೀವಿಗಳು ಇದೇ ಪಳೆಯುಳಿಕೆಗಳನ್ನ ಕುರಿತಾಗಿ ಇನ್ನೊಂದು ಸುದ್ದಿಯನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಡಿಸ್ತಾನೆ. ಎರಡ್ ಸಾವಿರದ ಹದಿನೇಳರಲ್ಲಿ ಪೆರು ದೇಶದಲ್ಲಿರುವ ಅತ್ಯಂತ ನಿಗೂಢ ಅಂತ ಭಾವಿಸಲಾಗಿರುವ ನಾಜ್ಕಾ ಭೂಚಿತ್ರಗಳು ಅಥವಾ ಪಟ್ಟಿಗಳು ಇರುವ ಪ್ರದೇಶದಲ್ಲಿ ಕುತ್ಕೋ ನಗರದ ಸಮೀಪದಲ್ಲಿರುವ ಡಯಾಟಮ್ ಗಣಿಗಳಲ್ಲಿ ಈ ಅನ್ಯಜೀವಿಗಳ ಪಳೆಯುಳಿಕೆಗಳು ಸಿಕ್ಕಿದವೆ ಅಂತ ಮತ್ತೊಮ್ಮೆ ಹೇಳ್ತಾನೆ. ಇದರ ಸತ್ಯಾಸತ್ಯತೆಯನ್ನು ತಿಳಿಸ್ಬೇಕಂತೇಳಿ ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕ ವಲಯದಿಂದ ಭಾರಿ ಒತ್ತಡ ಕೂಡ ಸರ್ಕಾರದ ಮೇಲೆ ಬೀಳುತ್ತೆ. ಇದರ ಪರಿಣಾಮವಾಗಿ ಹನ್ನೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಮೆಕ್ಸಿಕೋ ದೇಶದ ಸಂಸತ್ತಿನ ಮುಂದೆ, ಅಂದ್ರೆ ಕಾಂಗ್ರೆಸ್ಸಿನ ಮುಂದೆ ಅಧಿವೇಶನ ನಡೀತಾ ಇರ್ಬೇಕಾದ್ರೇನೆ ಈ ಪಳೆಯುಳಿಕೆಗಳ ಜೊತೆಗೆ ಜೇಮ್ಸ್ ಮೌಸಿನ್ನು ವಿಚಾರಣೆಗೆ ಹಾಜರಾಗ್ತಾನೆ. ಮೌಸಿಯನ್ನು ವಿಚಾರಣೆಗೆ ಮೊದಲು ತನಗೆ ಯಾವುದೇ ರೀತಿಯ ವಂಚನೆ ಗೊತ್ತಿಲ್ಲ ಅಂತಲೂ, ತಾನು ಹೇಳ್ತಾ ಇರೋದೆಲ್ಲವುದು ಮತ್ತು ತೋರಿಸ್ತಾ ಇರೋದೆಲ್ಲವುದು ಸತ್ಯ ಅಂತಲೂ ಆಣೆ ಪ್ರಮಾಣ ಮಾಡಿ ತನ್ನ ವಾದವನ್ನ ಮಂಡಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ವಿಚಾರಣೆಯ ಸಮಯದಲ್ಲಿ ಮೆಕ್ಸಿಕನ್ ಕಾಂಗ್ರೆಸ್ ಮುಂದೆ ಅನ್ಯ ಜೀವಿಗಳ ಮೂರು ಅಸ್ಥಿ ಪಂಜರಗಳನ್ನ ತೋರಿಸ್ತಾನೆ. ಇವುಗಳಲ್ಲಿ ಮೂವತ್ತೈದರಿಂದ ನಲವತ್ತು ವರ್ಷದ ಹೆಂಗಸಿನ ಅಸ್ಥಿ ಪಂಜರವನ್ನ ಮಾರಿಯಾ, ಹದಿನಾರರಿಂದ ಇಪ್ಪತ್ತೈದು ವರ್ಷದ ಯುವತಿಯನ್ನ ಮಾಂಟ್ ಶೆರೆಟ್ ಮತ್ತು ಎಪ್ಪತ್ತು ವರ್ಷಗಳ ಮೂರನೆಯದನ್ನ ಆಂಟೋನಿಯೋ ಹೆಸರುಗಳಿಂದ ಗುರುತಿಸಲಾಗುತ್ತೆ. ಮೆಕ್ಸಿಕನ್ ಕಾಂಗ್ರೆಸ್ ಮುಂದೆ ತೋರಿಸಲಾದ ಅಸ್ಥಿ ಪಂಜರಗಳು ಗಯಾ ಜಾಲತಾಣದಲ್ಲಿ ತೋರಿಸಲಾದ ಅಸ್ಥಿ ಪಂಜರಗಳಿಗಿಂತ ಗಾತ್ರದಲ್ಲಿ ಚಿಕ್ಕವಾಗಿದ್ದಾವೆ ಅಂತೇಳಿ ಜನ ಗೊತ್ತಿಡಿತಾರೆ. ಈ ಅಸ್ಥಿಪಂಜರದ ಜೀವಿಗಳು ಉದ್ದವಾದ ತಲೆ ಮತ್ತು ಮೂರು ಉದ್ದವಾದ ಕೈಬೆರಳುಗಳನ್ನು ಹೊಂದಿದ್ವು. ಇವುಗಳಿಗೆ ಐದು ಕೈಬೆರಳುಗಳು ಇರಲಿಲ್ಲ ಅಂತಲೂ ಆತ ಹೇಳ್ತಾನೆ. ಹಾಗೇನೆ ವಿಜ್ಞಾನಿಗಳು ನಡೆಸಿದ ಪರೀಕ್ಷೆಗಳಲ್ಲಿ ಈ ಮಮ್ಮಿಗಳ ಅಂದ್ರೆ ಈ ಅಸ್ಥಿಪಂಜರದ ದೇಹಗಳಲ್ಲಿ ಡಿ ಎನ್ ಎನಲ್ಲಿ ಶೇಕಡ ಮೂವತ್ಮೂರರಷ್ಟು ಭಾಗ ಮನುಷ್ಯರಿಗಿಂತಲೂ ಬೇರೆಯದೇ ಆದಂತ ಅಂಶ ಇದೆ, ಡಿ ಎನ್ ಎ ಅಂಶ ಇದೆ ಅಂತ ಫಲಿತಾಂಶ ಫಲಿತಾಂಶ ಬಂದಿದೆ ಅಂತ ಆತ ತಿಳಿಸ್ತಾನೆ. ಇಂಗಾಲದ ತೇದೀಕರಣ ಪರೀಕ್ಷೆಯಿಂದ ಇವು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ಸತ್ತ ಜೀವಿಗಳು ಅನ್ನೋದು ಖಚಿತ ಆಗಿದೆ. ಈ ಪಳೆಯುಳಿಕೆಗಳು ನಮಗೆ ಗೊತ್ತಿರದ ಹೊಸ ಬಗೆಯ ಮಾನವರ ಪ್ರಭೇದಕ್ಕೆ ಸೇರುತ್ತವೆ ಅಂತೇಳಿ ಜೆ ಎಂ ಮೌಸಿನು ತಿಳಿಸ್ತಾನೆ.
ಪೆರುವಿನ ಸ್ಯಾನ್ ಲೂಯಿ ಗೋನ್ಜಾಗಾ ನ್ಯಾಷನಲ್ ಯೂನಿವರ್ಸಿಟಿಯ ಮಾನವ ತಜ್ಞ, ಪುರಾತನ ಮಾನವ ತಜ್ಞ ರೋಜರ್ ಜುನಿಗಾ ಇವು ಅನ್ಯಲೋಕದ ಜೀವಿಗಳಲ್ಲ, ಮಾನವರಿಗಿಂತ ಬೇರೆ ಬಗೆಯ ಜೀವಿಗಳು ಅನ್ನೋದಕ್ಕೆ ಪುರಾವೆಗಳಿದ್ದಾವೆ. ಇದಕ್ಕೆ ಹನ್ನೊಂದು ಜನ ಪರಿಣಿತ ವಿಜ್ಞಾನಿಗಳ ಬೆಂಬಲ ಇದೆ ಅಂತ ತನ್ನ ಅಭಿಪ್ರಾಯವನ್ನ ಸೂಚಿಸ್ತಾನೆ. Scientific Institute for Health of the Mexican ನೇವಿಯ ನಿರ್ದೇಶಕರಾಗಿದ್ದ ಜೋಸ್ ಡೆ ಜೇಸುಸ್ ಜಾಲ್ಸ್ ಬೆನಿಟೆಜ್ ಅನ್ನುವ ಇನ್ನೊಬ್ಬ ವ್ಯಕ್ತಿ, ನಾನು ಪಳೆಯುಳಿಕೆಗಳ ಎಕ್ಸ್ರೇ ಮತ್ತು ತ್ರೀ ಡಿ ಮರುರಚನೆ ಮತ್ತು ಡಿ ಎನ್ ಎ ವಿಶ್ಲೇಷಣೆಗಳನ್ನ ನೋಡಿದ್ದೀನಿ, ಈ ಜೀವಿಗಳು ಮಾನವರ ಜೊತೆ ಯಾವುದೇ ಸಂಬಂಧವನ್ನು ಹೊಂದಿಲ್ಲ ಅಂತ ಕಾಂಗ್ರೆಸ್ ಮುಂದೆ ತನ್ನ ಅಭಿಪ್ರಾಯಗಳನ್ನ ತಿಳಿಸ್ತಾನೆ. ಜನವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜಾರ್ಜ್ ಶಾವೇಜ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅನ್ಯಲೋಕದ ಜೀವಿಗಳ ಮಮ್ಮಿಗಳು ಅಂತ ಕದ್ದು ಸಾಗಿಸ್ತಾ ಇದ್ದ ಎರಡು ಹೆಣಗಳನ್ನ ವಶಪಡಿಸಿಕೊಳ್ಳಲಾಗುತ್ತೆ. ನಂತರ ಇವುಗಳನ್ನ ಹೆಚ್ಚಿನ ವೈಜ್ಞಾನಿಕ ತನಿಖೆಗಾಗಿ ಪೆರುವಿನ Institute of Forensic Legal Medicine of the Public Ministry ಸಂಸ್ಥೆಗೆ ಕಳಿಸ್ಕೊಡ್ತಾರೆ. ವಿವರವಾದ ಅಧ್ಯಯನ ಮತ್ತು ಪರೀಕ್ಷೆಗಳನ್ನ ಮಾಡಿದ ನಂತರ ಈ ಹೆಣಗಳಲ್ಲಿರುವ ಎಲ್ಲ ಅಂಗಗಳು ಭೂಮಿ ಭೂಮಿಯ ಮೂಲದವಾಗಿದ್ದಾವೆ. ದೇಹವನ್ನ ಹಕ್ಕಿ ಮತ್ತು ಮನುಷ್ಯರ ಎಲುಬುಗಳನ್ನು ಅಂಟಿಸಿ ಮಾಡಲಾಗೈತೆ. ಇದಕ್ಕಾಗಿ ಅತ್ಯಾಧುನಿಕವಾದ ರಾಸಾಯನಿಕ ಅಂಟುಗಳನ್ನು ಬಳಸಲಾಗೈತೆ. ಇವು ಅತ್ಯಂತ ಕರಾರು ಉಕ್ಕಾಗಿ ಮಾಡಿರುವ ಕೃತಕ ಗೊಂಬೆಗಳ ವರದಿಯನ್ನ ನೀಡುತ್ತೆ. ಪೆರುವಿನ ಮಮ್ಮಿ ತಜ್ಞ ಫ್ಲಾವಿಯೋ ಎಸ್ಟ್ರಾಡಾ ಮೊರೆನೋ ಅಂತ ಒಬ್ಬ ವಿಜ್ಞಾನಿ ಇದೊಂದು ಕಪಟ ವಂಚನೆ, ಹಲವು ಪ್ರಾಣಿಗಳ ಹಲವು ಅಂಗಾಂಗಗಳನ್ನ ಜೋಡಿಸಿ ಮಾಡಿರುವ ಕೃತಕ ಗೊಂಬೆಗಳಿವು ಅಂತ ಸ್ಪಷ್ಟಪಡಿಸ್ತಾನೆ. ಮೆಕ್ಸಿಕೋದಲ್ಲಿ ಸೆಪ್ಟೆಂಬರ್ನಲ್ಲಿ ಕಾಂಗ್ರೆಸ್ ವಿಚಾರಣೆ ಮುಗಿದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿನಲ್ಲಿ ಪೆರು ಸರ್ಕಾರ ಅಧಿಕೃತವಾದ ಹೇಳಿಕೆಯೊಂದನ್ನು ನೀಡಿ ಪೆರುವಿನಲ್ಲಿ ಸಿಕ್ಕ ಮಮ್ಮಿಗಳು ವಂಚನೆಯ ಒಂದು ಭಾಗ ಅಂತ ಸ್ಪಷ್ಟಪಡಿಸ್ತವೆ. ಇದೇ ತಿಂಗಳಿನಲ್ಲಿ ಅಮೆರಿಕದ ಕಾಂಗ್ರೆಸ್ಮನ್ನು ಟಿಮ್ ಬುರ್ಕೆಟ್ಟು ಪೆರುವಿನ ಮಮ್ಮಿಗಳ ರಹಸ್ಯವನ್ನು ಅರಿಯೋದಕ್ಕೆ ತಮ್ಮ ದೇಶ ಎಲ್ಲ ರೀತಿಯ ನೆರವನ್ನು ನೀಡೋದಾಗಿ ಹೇಳಿಕೆಯನ್ನು ಕೊಡ್ತಾನೆ. ಈವರೆಗೆ ಮೆಕ್ಸಿಕೋ, ಪೆರು ದೇಶಗಳು ಇದಕ್ಕೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಕೊನೆಯದಾಗಿ ವಿಜ್ಞಾನಿಗಳು ಇದೊಂದು ವಂಚನೆ ಪ್ರಕರಣ, ಸಾರ್ವಜನಿಕರನ್ನ ತಪ್ಪು ಎಳೆ ತಪ್ಪು ದಾರಿಗೆ ಎಳೆಯುವಂತ, ಹಾಗೆ ವಿಜ್ಞಾನಿಗಳು ತಮ್ಮ ಮೂಲ ಸಂಶೋಧನೆಯ ಕೆಲಸವನ್ನು ಬಿಟ್ಟು ಇಂತಹ ವಂಚನೆಗಳನ್ನು ಬಲಿ ಎಳೆದಕ್ಕೆ ಬಯಲಿಗೆಳೆಯೋದಕ್ಕೆ ಸಮಯ ಮತ್ತು ವೆಚ್ಚವನ್ನು ಹಾಳುಗೆಡುವ ಹಾಳುಗೆಡಿಸುವ ಒಂದು ಸಂಚು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ನೂರು ವರ್ಷಗಳ ಹಿಂದೆ ಪಿಲ್ಟ್ ಡೌನ್ ಮ್ಯಾನ್ ಎನ್ನುವ ಹೆಸರಿನಲ್ಲಿ ಇಂತಹದೇ ಒಂದು ವಂಚನೆ ನಡೆದಿರುತ್ತೆ. ಆ ವಿಡಿಯೋದ ಲಿಂಕನ್ನು ವಿವರಣೆಯಲ್ಲಿ ಕೊಟ್ಟಿದ್ದೀನಿ, ಆಸಕ್ತರು ನೋಡಬಹುದು. ಅತ್ಯಂತ ವೇಗವಾಗಿ ಸುದ್ದಿ ಹರಡುವ ಈ ಅಂತರ್ಜಾಲದ ಕಾಲದಲ್ಲಿ ಅನ್ಯಲೋಕದಿಂದ ಬಂದ ಜೀವಿಗಳು ಸಿಕ್ಕಿದವೆ ಅಂತ ಸುದ್ದಿ ಎಷ್ಟು ಬೇಗ ಹರಡುತ್ತೋ ಅದಕ್ಕಿಂತಲೂ ವೇಗವಾಗಿ ಅವು ನಿಜವೇ ಸುಳ್ಳುವೆ ಅನ್ನೋ ಚರ್ಚೆಗಳು ಮತ್ತು ವಿಜ್ಞಾನಿಗಳ ಅಭಿಪ್ರಾಯಗಳು ಹಾಗೆಯೇ ವೈಜ್ಞಾನಿಕ ಪರೀಕ್ಷೆ ಮತ್ತು ಪುರಾವೆಗಳು ಹೊರಬರ್ತವೆ ಅನ್ನೋದನ್ನು ನಾವು ಮರಿಬಾರ್ದು. ಮುಂದಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ರಂಗದಲ್ಲಿ ಹೀಗೆ ಕೆಲವು ಸಲ ಕೆಲವರು ಹೇಗೆ ಕಪಟ ಮತ್ತು ವಂಚನೆಗಳನ್ನ ಸೇರಿಸ್ತಾರೆ ಮತ್ತು ಅವನ್ನ ವಿಜ್ಞಾನಿಗಳು ಹೇಗೆ ಬಯಲಿಗೆಳಿತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.